Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ಲ? Welcome back to Lanchanas lifestyle. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಏನಾದರೂ ಕುರುಕಲು ತಿಂಡಿ ಬೇಕೇ ಬೇಕಪ್ಪ, ಟೀ ಟೈಮ್ ಸ್ನ್ಯಾಕ್ಸ್ ಅಂತ ಬೇಕೇ ಬೇಕು, ಯಾವಾಗಲೂ ಆಚೆ ತಂದು ತಿನ್ನೋಕ್ಕಾಗಲ್ಲ ಅಂತ ಅನ್ನೋರಿಗೆ ಸೂಪರ್ ಆಗಿರುವಂಥ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ನಿಮಗೆ ಮೆಷರ್ಮೆಂಟ್ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಚಿಕ್ಕದಾಗಿಯೇ ತೋರಿಸ್ತಾ ಇದ್ದೀನಿ. ಇದು ಸುಮಾರು ಒಂದು ನೂರರಿಂದ ನೂರೈವತ್ತು ಗ್ರಾಮ್ ಒಳಗಡೆನೇ ಇದೆ. ಚಿಕ್ಕ ಬೌಲಲ್ಲಿ ಒಂದು ಬೌಲಷ್ಟು ನಾನು ಹೆಸರು ಬೇಳೆ ತೊಗೊಂಡಿದ್ದೀನಿ. ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರೋದು ತೊಗೊಂಡ್ರೆ ದೊಡ್ಡ ದೊಡ್ಡದಾಗಿ ಬರುತ್ತೆ ಈ ಹೆಸರು ಕಾಳು ಸ್ನ್ಯಾಕ್ಸು. ಇಲ್ಲ ಅಂತ ಹೇಳಿದ್ರೆ ಚಿಕ್ಕ ಚಿಕ್ಕದಾಗಿ ಬರ್ತಾ ಹೋಗುತ್ತೆ ಅಷ್ಟೇ. ಏನು ಟೇಸ್ಟಲ್ಲಿ ಏನು ವೇರಿ ಆಗೋದಿಲ್ಲ. ನಾವು ಇದನ್ನು ಚೆನ್ನಾಗಿ ತೊಳ್ಕೊಳ್ಬೇಕು ಸ್ನೇಹಿತರೆ. ಇದಕ್ಕೆ ಪ್ರಿಸರ್ವೇಟಿವ್ಸ್ ಎಲ್ಲ ಜಾಸ್ತಿ ಹಾಕಿರ್ತಾರೆ. ಸೊ ನೀವೇ ನೋಡ್ಬೋದು, ನಿಮಗೆ ಗೊತ್ತಿದೆ ಹೆಸರು ಬೇಳೆನಲ್ಲಿ ಎಷ್ಟು ಒಂಥರ ಪ್ರಿಸರ್ವೇಟಿವು ಡಸ್ಟ್ ಎಲ್ಲ ಇದ್ದೇ ಇರುತ್ತೆ ಅಂತ ಹೇಳ್ಬಿಟ್ಟು. ಸುಮಾರು ಒಂದು ನಾಲ್ಕರಿಂದ ಐದು ಸಲ ಕಡಿಮೆ ಅಂದರೂ ಕೂಡ ಅಷ್ಟು ಚೆನ್ನಾಗಿ ತೊಳ್ಕೊಂಬಿಡಿ. ತೊಳೆದ್ಬಿಟ್ಟು ಈಗ ಅದಕ್ಕೆ ನೀರು ಮುಳುಗೋವಷ್ಟು ಹಾಕ್ಬಿಟ್ಟು ಒಂದು ಸುಮಾರು ಒಂದರಿಂದ ಒಂದೂವರೆ ಗಂಟೆವಷ್ಟು ನೆನೆಸಿದ್ರೆ ಸಾಕಾಗತ್ತೆ. ನಾನಿವಾಗ ನೀಟಾಗಿ ಇದನ್ನು ವಾಶ್ ಮಾಡಿ ನೆನೆಯೋದಕ್ಕೆ ಇಡ್ತಾ ಇದ್ದೀನಿ. ಒಂದು ಪ್ಲೇಟನ್ನು ಕ್ಲೋಸ್ ಮಾಡಿ ನೆನೆಯೋದಕ್ಕೆ ಬಿಟ್ಬಿಡೋಣ. ಈಗ ಸುಮಾರು ಒಂದೂವರೆ ಗಂಟೆ ಆಗಿದೆ. ನಮಗೆ ಇದು ಕರೆಕ್ಟಾಗಿ ಹೇಗೆ ಗೊತ್ತಾಗತ್ತೆ ನೆಂದಿದೆ ಅಂತ ಹೇಳ್ಬಿಟ್ಟು ಅಂತ ಹೇಳಿದ್ರೆ, ಒಂದೇ ಒಂದು ಹೆಸರು ಬೇಳೆ ತೊಗೊಂಡ್ಬಿಟ್ಟು ಈ ಥರ ಹಿಂಗೆ ಜಸ್ಟ್ ಉಗ್ರಲ್ಲಿ ಈ ಥರ ಹಿಂಗೆ ಮಾಡಿದ್ರೆ ಕರೆಕ್ಟಾಗಿ ಮೆತ್ತವಾಗಿ ಎರಡು ಭಾಗ ಆಗತ್ತೆ. ಇಲ್ಲ ಮಧ್ಯೆ ಗಟ್ಟಿ ಥರ ಸಿಕ್ತು ಅಂತ ಹೇಳಿದ್ರೆ ಇನ್ನೊಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಟ್ಬಿಡಿ ಅಷ್ಟೇ, ಇನ್ನೇನೂ ಇಲ್ಲ. ಇವಾಗ ಇದನ್ನು ನೀಟಾಗಿ ನೀರನ್ನು ಸ್ಟ್ರೈನ್ ಮಾಡ್ಕೊಳ್ಳೋಣ. ಈಗ ನೀರನ್ನೆಲ್ಲ ಸ್ಟ್ರೈನ್ ಮಾಡ್ಕೊಂಡಿದ್ದೀನಿ. ಒಂದು ಕಾಟನ್ ಬಟ್ಟೆ ಮೇಲೆ ಇದನ್ನು ಒಂದು ಅರ್ಧ ಗಂಟೆವಷ್ಟು ಆರೋದಕ್ಕೆ ಬಿಟ್ಬಿಡೋಣ. ಅದೆಲ್ಲ ಅದರಲ್ಲಿರೋ ಅಂಥ ನೀರಿನ ಅಂಶ ಎಲ್ಲ ಹೋಗಬೇಕು. ಹಾಗಂತ ಒಣಗೋ ಥರ ಎಲ್ಲ ಮಾಡಬಾರ್ದು, ಬಿಸಿಲಲ್ಲೂ ಹಾಕೋದು ಬೇಡ. ಮನೆ ಒಳಗಡೆನೇ ಒಂದು ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಸಾಕಾಗತ್ತೆ. ಒಂದು ಬಟ್ಟೆ ಮೇಲೆ ಹರಡ್ಬಿಟ್ಬಿಟ್ರೆ ಸಾಕು, ನೀರನ್ನೆಲ್ಲ ಅಬ್ಸರ್ವ್ ಮಾಡ್ಕೊಂಡ್ಬಿಟ್ಟಿರುತ್ತೆ. ತೆಳುವಾಗಿಯೇ ಹರಡ್ಬಿಟ್ಟು ಬಿಟ್ಬಿಡೋಣ. ಇದು ಹೇಗೆ ಒಣಗಬೇಕು ಅಂತ ಹೇಳಿದ್ರೆ, ನಾವು ಕೈನಲ್ಲಿ ಇಟ್ಕೊಂಡ್ರೆ ಜಾಸ್ತಿ ಕೈನಲ್ಲಿ ಕಚ್ಚಬಾರ್ದು, ನಮಗೆ ಒದ್ದೆ ಅಂಶ ಇರಬಾರ್ದು, ನೀರಿಂದು ವೆಟ್ ಅಂಶ ಏನು ಬರುತ್ತೆ ಅದೆಲ್ಲ ಏನೂ ಇರಬಾರ್ದು. ಯಾಕಂದರೆ ಇದನ್ನು ಡೀಪ್ ಫ್ರೈ ಮಾಡೋದ್ರಿಂದ ಎಣ್ಣೆಯಲ್ಲಿ ನೀರಿನ ಅಂಶ ಇರಬಾರ್ದು ಅಷ್ಟೇ, ಅದು ಬಿಟ್ಟರೆ ಇನ್ನೇನೂ ಇಲ್ಲ ಸ್ನೇಹಿತರೆ. ನೋಡಿ ಇವಾಗ ಸುಮಾರು ಒಂದು ಇಪ್ಪತ್ತೈದು ನಿಮಿಷ ಆಗಿದೆ. ಈ ರೀತಿಯಾಗಿ ಡ್ರೈ ಆದರೆ ಸಾಕಾಗತ್ತೆ. ಇವಾಗ ನಿಮಗೊಂದು ಟಿಪ್ ಏನಂತ ಹೇಳಿದ್ರೆ, ಇವಾಗ ಒಂದೆರಡು ಕಾಳು ಈ ಥರ ಬಿಟ್ಟು ನೋಡಿದ್ರೆ ಹಿಂಗೆ ಒಂದೇ ಸಲ ಮೇಲಕ್ಕೆ ಬರಬೇಕು, ಆವಾಗ ಹದವಾಗಿ ಕಾದಿದೆ ಅಂತ. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡೇನೆ ನೀವು ನಾವು ಇದನ್ನು ಡೀಪ್ ಫ್ರೈ ಮಾಡಬೇಕು. ಈ ಥರ ಒಂದು ಜಾಲರಿ ಇತ್ತು ಅಂದರೆ ನಮ್ಮ ಕೆಲಸ ತುಂಬಾ ಸುಲಭ ಸ್ನೇಹಿತರೆ. ಚಿಕ್ಕ ಚಿಕ್ಕ ಗ್ಲಾಸಲ್ಲಿ ಒಂದೊಂದು ಗ್ಲಾಸ್ ಹಾಕ್ಕೊಂಡು ಅದನ್ನು ಡೀಪ್ ಫ್ರೈ ಮಾಡಬೇಕು. ತುಂಬ ಬಬಲ್ಸ್ ಬರ್ತಾ ಇದೆ ಅಲ್ವಾ, ಈ ಬಬಲ್ಸ್ ಎಲ್ಲ ಕಡಿಮೆ ಆಗುತ್ತೆ, ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಮತ್ತು ಈ ಒಂದು ಸ್ನಾಕ್ಸ್ ಮಾಡೋದು ಕೂಡ ತುಂಬ ಈಸಿ. ಹಲ್ದಿರಾಮ್ ಸ್ನಾಕ್ಸ್ ಹೇಗೆ ತಿಂತೀವಿ ನಾವು, ಹಲ್ದಿರಾಮ್ಸಲ್ಲಿ ಮಾಡಿರೋದು ತುಂಬ ಇಷ್ಟಪಟ್ಟು ತಿಂತೀವಿ. ಸೊ ಅದೇ ರೀತಿಯಾಗಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ಬಬ್ಬಲ್ಸ್ ಎಲ್ಲ ಕಡಿಮೆ ಆಗಿದೆ, ಅವೆಲ್ಲ ತೇಲ್ತಾ ಇದ್ದಾವೆ ಹೆಸರು ಬೇಳೆ ಎಲ್ಲ. ಈ ಟೈಮ್ನಲ್ಲಿ ಇದು ಕರೆಕ್ಟಾಗಿ ಆಗಿದೆ ಅಂತ ಹೇಳ್ಬಿಟ್ಟು ಇವಾಗ ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ಮತ್ತು ಅದೇ ರೀತಿಯಾಗಿ ಇನ್ನು ಉಳಿಕೆ ಏನಿದೆ ಅಲ್ವಾ ಹೆಸರುಬೇಳೆ, ಅದನ್ನೆಲ್ಲ ಇದೇ ಥರ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ತೇಲ್ತಾ ಇರುತ್ತೆ, ಆ ಟೈಮ್ನಲ್ಲಿ ಆಗಿದೆ ಅಂತ. ಇವಾಗ ಇಲ್ಲಿಗೊಂದು ಮಿಕ್ಸಿನ ಬೌಲ್ ತೊಗೊಂಡಿದ್ದೀನಿ. ಮಿಕ್ಸ್ ಮಾಡೋದಕ್ಕೆ ಅದಕ್ಕೆ ಸ್ವಲ್ಪ ಮಸಾಲ ಹಾಕಬೇಕಲ್ವ, ಇದಕ್ಕೇನು ಜಾಸ್ತಿ ಮಸಾಲಾನೇ ಬೇಡ ಸ್ನೇಹಿತರೆ. ನಿಮ್ಗೆ ಇದರಲ್ಲಿ ಇನ್ನೂ ಏನಾದರೂ ಎಣ್ಣೆ ಅಂಶ ಇದೆ ಅಂದರೆ ನೀವು ಟಿಶ್ಯೂನಲ್ಲಿ ಜಸ್ಟ್ ಅದನ್ನು ಒಂದು ಎರಡು ಮೂರು ಸಲ ಅದ್ರ ಮೇಲೆ ಟ್ಯಾಪ್ ಮಾಡಿದ್ರೆ ಸಾಕು, ಎಣ್ಣೆನೆಲ್ಲ ಅಬ್ಸರ್ವ್ ಮಾಡ್ಕೊಂಬಿಡತ್ತೆ. ನಾನಿಲ್ಲಿ ಸ್ವಲ್ಪ ಹಿಂಗನ್ನು ಹಾಕ್ತಾ ಇದ್ದೀನಿ. ಚಾಟ್ ಮಸಾಲ ನಾವು ತೊಗೊಂಡಿರೋ ಕ್ವಾಂಟಿಟಿಗೆ ನೋಡಿಕೊಂಡು ನಮಗೆ ಕಣ್ಣು ಅಳತೆನಲ್ಲಿ ಗೊತ್ತಾಗುತ್ತೆ. ಇಲ್ಲ ಒಂದು ಕಾಲು ಟೀ ಸ್ಪೂನಷ್ಟು ಚಾಟ್ ಮಸಾಲ, ಸ್ವಲ್ಪ ಸ್ವಲ್ಪ ಅರಿಶಿಣ, ಚಿಟಿಕೆ ಅಂತೀವಲ್ವ ಅಷ್ಟೇ ಸಾಕು. ರುಚಿಗೆ ಸ್ವಲ್ಪ ಉಪ್ಪು. ಇದು ಡ್ರೈ ಆಗಿರೋದ್ರಿಂದ ಜಾಸ್ತಿ ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ, ಸೊ ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಒಂದೊಳ್ಳೆ ಮಿಕ್ಸ್ ಕೊಡೋಣ. ಇಷ್ಟೇ ಸ್ನೇಹಿತರೆ, ಇಷ್ಟು ಹಾಕಿದ್ರೆ ಎಷ್ಟು ರುಚಿ ರುಚಿಯಾಗಿರೋ ಅಂಥ ಹೆಸರುಬೇಳೆ ರೆಡಿ ಆಗಿಬಿಡುತ್ತೆ. ಹಲ್ದಿರಾಮ್ಸಲ್ಲಿ ಯಾರೆಲ್ಲ ತಿಂದಿದ್ದೀರಾ, ಸೊ ಅದೇ ಫೀಲೇ ಆಗುತ್ತೆ, ಅದೇ ಟೇಸ್ಟೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಮನೆಯಲ್ಲಿ ಈ ರೀತಿಯಾಗಿ ಟ್ರೈ ಮಾಡಿಕೊಡಿ, ಆ ಖುಷಿನೇ ಬೇರೆ. ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ ಅಂತ ಅಂದರೂ ಕೂಡ ಟೇಸ್ಟ್ ಮಾತ್ರ ಅದೇ ರೀತಿ ಬರುತ್ತೆ. ಯಾವುದೇ ರೀತಿಯಾಗಿ ಈ ಒಂದು ಸ್ನಾಕ್ಸ್ ರೆಸಿಪಿ ಹಾಳಾಗೋದಿಲ್ಲ, ಯೋಚನೆ ಮಾಡಬೇಡಿ ಸ್ನೇಹಿತರೆ, ನಾನು ಶ್ಯೂರ್ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ. ಮಿಸ್ ಮಾಡದೆ ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರಾ ನನಗೆ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬಾರ್ದು. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು, ಎಲ್ಲ ಹದವಾಗಿತ್ತು. ನಾವು ಏನು ಲೈಟ್ ಮಸಾಲ ಹಾಕಿದ್ದೀವಲ್ವ ಅದೆಲ್ಲ ಕರೆಕ್ಟಾಗಿ ಇತ್ತು. ನೀವು ಕೂಡ ಇದೇ ರೀತಿಯಾಗಿ ಟ್ರೈ ಮಾಡಿ ಖುಷಿ ಪಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.